Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಸರಿಯಾಗಿ ಉರಿತಿಲ್ಲ ಮತ್ತು ಬರ್ನಲ್ ತುಂಬ ಗಲೀಜಾಗಿದೆ ಅಂದರೆ ಅದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಬರ್ನಲ್ ನೀವೇ ನೋಡ್ಬೋದು, ಎಣ್ಣೆ ಎಲ್ಲ ಸೋರ್ಬಿಟ್ಟು ಯಾವ ರೀತಿ ಗಲೀಜಾಗಿದೆ ಅಂತ. ಪೂರ್ತಿ ಒಳಗಡೆ ಎಲ್ಲ ಗಲೀಜಾಗಿದೆ. ಇದನ್ನ ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹಿಂದಿಯವರು ಒಬ್ರು ಮಾಡಿದ್ರು, ಅವ್ರನ್ನ ನೋಡಿ ನಾನು ಇದನ್ನ ಮಾಡಿದೆ. ನೀವೊಂದ್ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಟೀ ಪುಡಿನ ನಾನು ಇದಕ್ಕೆ ಹಾಕ್ಕೊಂಡೆ. ಬರ್ನರ್ ನಮ್ದು ಎಷ್ಟಿದೆಯೋ ಅಷ್ಟು ಇಟ್ಬಿಟ್ಟು ಸ್ವಲ್ಪ ಟೀ ಪುಡಿ ಹಾಕ್ಬಿಟ್ಟು ಬಿಸಿ ಬಿಸಿ ನೀರನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ನೀರು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ನೋಡಿ, ಇದಕ್ಕೆ ನೆಕ್ಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸ್ವಲ್ಪ ಸರ್ಫ್ ಪೌಡರ್ನ ನಾನು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಶಾಂಪೂ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಪಾತ್ರೆ ಉಜ್ಜೋ ಒಂದು ಲಿಕ್ವಿಡ್ ಇದ್ದರೆ ಅದನ್ನು ಸಹ ನೀವು ಬಳಸ್ಬೋದು, ಇಲ್ಲಾಂದರೆ ಈ ರೀತಿ ಶಾಂಪೂ ಬೇಕಾದರೂ ನೀವು ಹಾಕ್ಕೊಬೋದು. ನೋಡಿ, ಇವೆರಡು ಹಾಕಿದ್ದಾದ್ಮೇಲೆ ಮತ್ತೆ ನೆಕ್ಸ್ಟ್ ಮೈನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಅಡುಗೆಗೆ ಬಳಸ್ತೀವಲ್ಲ ಸೋಡಾ, ಅದೇ ಸೋಡಾನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಇನೋ ಪ್ಯಾಕೆಟ್ ಇದ್ದರೆ, ಇನೋ ಪೌಡರ್ ಇದ್ದರೆ ಅದನ್ನು ಸಹ ಹಾಕ್ಕೋಬೋದು. ನೋಡಿ, ನಾನು ಸ್ವಲ್ಪ ಜಾಸ್ತಿನೇ ಒಂದು ಸೋಡಾನ ಹಾಕಿದೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೇನೋ ಅಂತ. ನೋಡಿ, ಹಾಕ್ಬಿಟ್ಟು ಸ್ವಲ್ಪ ವೆನಿಗರ್ನ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಇಲ್ಲಾಂದರೆ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣ ರಸ ಹಾಕ್ಬಿಟ್ಟು ನೀವು ಸ್ವಲ್ಪ ಹೊತ್ತು ಇದನ್ನು ನೆನೆಸಿಟ್ಬಿಡಿ. ನೆನೆಸಿಟ್ಟಿದ್ದಾದ್ಮೇಲೆ ನೋಡಿ, ಗ್ಯಾಸ್ ಸ್ಟೌವಲ್ಲಿ ನೋಡಿ ಬರ್ನಲ್ ಇಡ್ತೀವಲ್ಲ, ಅಲ್ಲಿ ಈ ರೀತಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಯಾವುದಾದ್ರೂ ಒಂದು ಬ್ರಷ್ ತಗೊಂಡು ನೀವು ಈ ರೀತಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಅದ್ರ ಒಳಗಡೆ ನೋಡಿ ಎಷ್ಟು ಗಲೀಜಿದೆ ಅಂತ ನೀವು ನೋಡ್ಬೋದು. ಈ ರೀತಿ ಗಲೀಜಿದ್ರು ಸಹ ಅಷ್ಟೇ, ಅದು ಉರಿಯೋದಿಲ್ಲ. ನೋಡಿ, ನೀವೇನಾದ್ರೂ ಇದಕ್ಕೆ ನೀರು ಹಾಕಿ ಅಥವಾ ಸರ್ಫ್ ಸೋಪ್ ಹಾಕಿ ತೊಳೆಯಕ್ಕೆ ಹೋಗ್ಬೇಡಿ. ಈ ಥರ ಒಂದು ಬ್ರಷ್ನ ಸ್ವಲ್ಪ ತೇವ ಮಾಡ್ಕೊಂಡ್ಬಿಟ್ಟು ಅಥವಾ ಏನಾದರೂ ಒಂದು ಲಿಕ್ವಿಡ್ ಏನಾದರೂ ತಗೊಂಡು ನೋಡಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಒಳಗಡೆ ಎಷ್ಟೇ ಗಲೀಜಾಗಿದ್ರು ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈ ರೀತಿ ಕಾರ್ನರ್ಸಲ್ಲೆಲ್ಲ ಒಳಗಡೆ ನೀವು ಈ ರೀತಿ ಕ್ಲೀನ್ ಮಾಡಿಕೊಂಡು ಮತ್ತೆ ನೀವೇನಾದರೂ ಗ್ಯಾಸ್ನ ಇಲ್ಲಿ ಒಳಗಡೆ ಏನಾದರೂ ಸಿಕ್ಕಾಕೊಂಡಿದ್ರು ಗ್ಯಾಸ್ ಸರಿಯಾಗಿ ಉರಿಯೋದಿಲ್ಲ. ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊಂಬಿಡಿ. ಅದಾದ್ಮೇಲೆ ನೋಡಿ, ನೆನ್ಸಿಟ್ಟಿದ್ವಲ್ಲ, ಇದು ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ ನೋಡೋಣ. ನಿಮ್ಮ ಮುಂದೆನೆ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಒಂದು 10 ನಿಮಿಷ ನೆನ್ಸಿಟ್ಬಿಟ್ಟಿದ್ದೆ. 10 ನಿಮಿಷ ಆದಮೇಲೆ ನಾನು ಇದನ್ನು ಕ್ಲೀನ್ ಮಾಡ್ತಿದ್ದೀನಿ. ನೀವೇ ನೋಡ್ಬೋದು, ಮೂರು ಇದೆ ಅಲ್ಲ, ಸ್ವಲ್ಪ ಕೊಳೆ ಎಲ್ಲ ಹೋಗಿತ್ತು, ಆದರೆ ಕಲರ್ ಏನು ಚೇಂಜ್ ಆಗಿರಲಿಲ್ಲ. ಇದಕ್ಕೆ ನೋಡಿ ಸ್ವಲ್ಪ ಶಾಂಪೂನ ಬಳಸಿ ನಾನು ಕ್ಲೀನ್ ಮಾಡಿ ನೋಡ್ತೀನಿ, ಅದು ಕ್ಲೀನ್ ಆಗತ್ತೇನೋ ಅಂತ ನಿಮ್ಮ ಮುಂದೆನೆ ಮಾಡಿ ತೋರಿಸ್ತೀನಿ. ನೋಡಿ, ನೀವೇ ನೋಡ್ಬೋದು, ಸ್ವಲ್ಪ ಚೆನ್ನಾಗಿ ಎಲ್ಲ ಅಂದರೆ ಎಷ್ಟು ನೆಂದಿದೆಯೋ ಅಷ್ಟನ್ನು ಚೆನ್ನಾಗಿ ಉಜ್ಜಿ ನೋಡೋಣ. ಇದು ನಾನು ಹಿಂದಿಯವ್ರು ಮಾಡಿದ್ರು, ಅದನ್ನ ನೋಡಿ ನಾನು ಇದನ್ನ ಮಾಡಿ ನೋಡಿ. ಇದ್ರ ಮೇಲೆ ಇರೋ ಜಿಡ್ಡಾಂಶ ಆಗ್ಬೋದು, ಕೊಳೆ ಆಗ್ಬೋದು, ಎಲ್ಲ ಚೆನ್ನಾಗಿ ಹೋಯ್ತು. ಆದರೆ ಇದನ್ನ ಈ ರೀತಿ ಮಾಡಿರೋದ್ರಿಂದ ಕಲರ್ ಮಾತ್ರ ಚೇಂಜ್ ಆಗಿಲ್ಲ. ಸುಮಾರು ಹೊತ್ತೆ ನಾನು ತಿಕ್ತಾ ಕುತ್ಕೊಂಡೆ ಇಲ್ಲಿ, ನೀವೇ ನೋಡ್ಬೋದು. ಈ ರೀತಿ ಉಜ್ಜಿದ್ರು ಸಹ ಅಷ್ಟೇ, ಆದ್ರೂ ಸಹ ಅದ್ರ ಮೇಲೆ ಇರ್ತಕ್ಕಂಥ ಕೊಳೆ ಹೋಯ್ತು ಅಷ್ಟೇ, ಆದರೆ ಕಲರ್ ಚೇಂಜ್ ಆಗಿಲ್ಲ. ನಿಮಗೆ ಕಲರ್ ಚೇಂಜ್ ಆಗ್ಬೇಕಂದ್ರೆ ನೀವು ಯಾವ ರೀತಿ ಕ್ಲೀನ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೂ ಮುಂಚೆನೂ ಒಂದು ವಿಡಿಯೋಲಿ ತೋರಿಸ್ಕೊಟ್ಟಿದ್ದೀನಿ. ನೀವು ಆ ರೀತಿ ಮಾಡಿದ್ರೆ ಅಂತೂ 100% ಕಲರ್ ಚೇಂಜ್ ಆಗುತ್ತೆ. ಈ ರೀತಿ ಮಾಡಿ ನೀವು ಕ್ಲೀನ್ ಮಾಡಿದ್ರೆ ಅದು ಬರ್ನಲ್ ಎಲ್ಲ ಕ್ಲೀನಾಗಿ ಚೆನ್ನಾಗಿ ಉರಿಯುತ್ತೆ, ಆದರೆ ಅದು ಬರ್ನಲ್ ಇದೆಯಲ್ಲ, ಅದು ಕಲರ್ ಚೇಂಜ್ ಆಗೋದಿಲ್ಲ, ಇದೇ ಥರನೇ ಇರುತ್ತೆ.
ಕಪ್ಪಗೆ ಇರುತ್ತೆ. ಮತ್ತು ನೋಡಿ ಸ್ವಲ್ಪ ಒಂಚೂರು ಹೋಗಿದೆ ಅಷ್ಟೇ. ಅದಾದಮೇಲೆ ನೋಡಿ ಇನ್ನೂ ಒಂದು ಬರ್ನಲ್ಲೂ ನಾನು ಉಜ್ಜಿ ತೋರಿಸಿದ್ದೀನಿ. ಯಾವುದೂ ಸಹ ಅಷ್ಟೇ, ಬರೀ ಕಲರ್ ಮಾತ್ರ ಚೇಂಜ್ ಆಗಿಲ್ಲ, ಕೊಳೆ ಮಾತ್ರ ಹೋಯ್ತು. ನೋಡಿ ನೀವು ಈ ರೀತಿ ಮಾಡಿದ್ದಾದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಯಾವುದಾದ್ರೂ ಒಂದು ಹಳೆ ಬಟ್ಲಲ್ಲಿ ನಾವು ಈ 3 ಬರ್ನರ್ನ ನಾನು ಹಾಕ್ಕೊಂಡಿದ್ದೀನಿ. ಹಾಕಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಹಾರ್ಪಿಕ್ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಹಾರ್ಪಿಕ್ ಜೊತೆ ನಾನು ಸ್ವಲ್ಪ ವೆನಿಗರ್ ಸಹ ಇದಕ್ಕೆ ಹಾಕಿದ್ದೀನಿ. ಇದನ್ನು ನೀವು 10 ನಿಮಿಷ ಹೊತ್ತು ಇದನ್ನು ಹಾಗೆ ಬಿಟ್ಬಿಡಿ, ಏನೂ ಮಾಡಬೇಡಿ. 10 ನಿಮಿಷ ಹೊತ್ತು ಇದನ್ನು ಚೆನ್ನಾಗಿ ಒಳಗಡೆ ಡಿಪ್ ಆಗೋ ಥರನೇ ನೆನೆಸಿಡಿ. ನೆನೆಸಿಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಟಿದ್ದಾದಮೇಲೆ ನೀವು ಕ್ಲೀನ್ ಮಾಡಿದ್ದಾದರೆ ಸೆಕೆಂಡ್ಗಳಲ್ಲೇ ಇದು ಪೂರ್ತಿ ಕಲರ್ ಚೇಂಜ್ ಆಗುತ್ತೆ. ಮತ್ತು ಕೊಳೆನೂ ಅಷ್ಟೇ ತುಂಬ ಚೆನ್ನಾಗುತ್ತೆ. ಇದು ಮೊದಲನೇ ವಿಡಿಯೋಲ್ಲೂ ಮಾಡಿದ್ದೀನಿ ನಾನು. ನೋಡಿ ಈಗ ಆ ರೀತಿ ಟ್ರೈ ಮಾಡಿ ನೋಡಿದೆ, ಅದರಲ್ಲಿ ಕ್ಲೀನ್ ಅಂತೂ ಆಯಿತು, ಬಟ್ ಆದರೆ ಕಲರ್ ಚೇಂಜ್ ಆಗಿಲ್ಲ. ನೀವು ಈ ರೀತಿ ಕ್ಲೀನ್ ಮಾಡಿದ್ದಾದರೆ ತುಂಬ ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.